ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಐಸಿಸಿ ಟ್ರೋಫಿಗಳನ್ನು ಹೊಂದಿರುವ ದೇಶಗಳು ಯಾವುದೆಲ್ಲ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ದಕ್ಷಿಣ ಆಫ್ರಿಕಾ ಚಾಂಪಿಯನ್ಸ್ ಟ್ರೋಫಿ 1998. New Zealand champion trophy 2000ರಲ್ಲಿ, ICC test championship 2021ರಲ್ಲಿ. ಪಾಕಿಸ್ತಾನ್ ಮೂರು ಏಕದಿನದ ವಿಶ್ವಕಪ್ 1992, ಟಿ20 ವಿಶ್ವಕಪ್ 2009ರಲ್ಲಿ, ಚಾಂಪಿಯನ್ ಟ್ರೋಫಿ 2017ರಲ್ಲಿ. ಶ್ರೀಲಂಕಾ ಮೂರು ಏಕದಿನದ ವಿಶ್ವಕಪ್ 1996, ಚಾಂಪಿಯನ್ಸ್ ಟ್ರೋಫಿ 2002, ಟಿ20 ವಿಶ್ವಕಪ್ 2014ರಲ್ಲಿ. ಇಂಗ್ಲೆಂಡ್ ಮೂರು ಟಿ20 ವಿಶ್ವಕಪ್ 2010 ಮತ್ತು 2022ರಲ್ಲಿ, ಏಕದಿನದ ವಿಶ್ವಕಪ್ 2019ರಲ್ಲಿ. ವೆಸ್ಟ್ ಇಂಡೀಸ್ ಐದು ಏಕದಿನದ ವಿಶ್ವಕಪ್ 1975 ಮತ್ತು 1979, ಚಾಂಪಿಯನ್ ಟ್ರೋಫಿ 2004, ಟಿ20 ವಿಶ್ವಕಪ್ 2012, 2016. ಭಾರತ ಆರು ಏಕದಿನದ ವಿಶ್ವಕಪ್ 1983, 2011, ಚಾಂಪಿಯನ್ ಟ್ರೋಫಿ 2002, 2013, ಟಿ20 ವಿಶ್ವಕಪ್ 2007, 2024. ಆಸ್ಟ್ರೇಲಿಯಾ 10 ಏಕದಿನದ ವಿಶ್ವಕಪ್ 1987, 1999, 2003, 2007, 2015, 2023, ಚಾಂಪಿಯನ್ ಟ್ರೋಫಿ 2006, 2009, ಟಿ20 ವಿಶ್ವಕಪ್ 2021, ಐಸಿಸಿ ಟೆಸ್ಟ್ ಚಾಂಪಿಯನ್ಶಿಪ್ 2023. ನಾವು ಇವತ್ತಿನ ವಿಡಿಯೋದಲ್ಲಿ ಐಸಿಸಿ ಟ್ರೋಫಿಗಳನ್ನು ಹೊಂದಿರುವ ದೇಶಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.